ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಮಾಲ್ ಆಫ್ ಏಷ್ಯಾದಲ್ಲಿ ಯುವತಿಯರಿಗೆ ಕಿರಿಕಿರಿ ಮಾಡುತ್ತಿದ್ದ ಯುವಕ, ಕಂಡ ಕಂಡ ಯುವತಿಯರ ಫೋಟೋವನ್ನ ತೆಗೆಯುತ್ತಿದ್ದ ಆರೋಪ. ಯುವತಿಯರನ್ನ ನೋಡುತ್ತಿದ್ದಂತೆ ಫೋಟೋ ತೆಗೆಯಲು ಮುಂದಾಗ್ತಿದ್ದ ಆತನನ್ನ ಹಿಡಿದು ಥಳಿಸಿರುವ ಸ್ಥಳೀಯರು, ಗಾಯಾಳುವಿಗೆ ಚಿಕಿತ್ಸೆ ಕೊಡಿಸಿರುವ ಪೊಲೀಸರು. ಘಟನೆ ಬಳಿಕ ಕೊಡಿಗೆಹಳ್ಳಿ ಠಾಣೆಗೆ ದೂರು ನೀಡಿದ್ದ ಯುವತಿ, ಬಳಿಕ ದೂರನ್ನ ಹಿಂಪಡೆದಿರುವ ಯುವತಿ. ವರದಿ ಡಾಕ್ಟರ್ ಜ್ಯೋತಿ, ತುಮಕೂರು, ವಿವ ನ್ಯೂಸ್ ಕನ್ನಡ.
खड़े थे बैंगलोर वाले, उन्होंने पकड़ के उसको
हाँ, मॉल के अंदर भी वो फोन में पकड़ा था कि वीडियो सुने तुम्हें देखे ना फोन में कितने वीडियो थे इसके?
मॉल के अंदर भी छोटे छोटे शॉर्ट शॉर्ट वीडियो जो लड़कियां शॉर्ट शॉर्ट वीडियो
हाथ में पकड़ को ऐसा हमने
कहाँ चेंजिंग रूम में पकड़ा सो?
नहीं, इधर बाहर बाहर हमें फर्स्ट जाने से को ऐसा टक्कर देखो गया हमने।
बचत के वीडियो जो है
शॉर्ट शॉर्ट
क्या बोला?
बचत के जो वीडियो है चेंजिंग रूम में पकड़ को है इसने।
चेंजिंग रूम में
70 वीडियो है उसके। ಈ ತರ ಸುಳ್ಳು ನನ್ನ ಮಕ್ಕಳಿಗೆ ಬೈಬಾರ್ದು.
बोलो।
मुझे ऐसा टच कर को गया, इन्हें कहीं को ऐसा टच कर को जा रहा है कर को बोल को मैं इसे गौर करी तो ऐसा कैमरा ऐसा हटा लिया। फिर ऐसा जाको एक गलीज निगाह से देखने में मैं उसे पकड़ी, मुझे मार को देखो मेरे अंगलियां घसीट को मुझे
अंगलियां को भी मार को है, उनका हाथ भी फिरा को है।
मेरा बुरका मुझे ऐसा रोड को ऐसा घसीट ले जाको ढकल को मुझे दबा को मेरे हाथा को वहां से भी ढकल को मुझे मार को भेज डालिया। मैं भी
ये देखो यहाँ होगा ऐसा माल ऑफ एशिया के अंदर।
ಅವನು ಏನ್ ಮಾಡ್ದ ಗೊತ್ತಾ, ಮಾಲ್ ಆಫೀಸಿಂದ ಒಳಗಡೆ ಬಂದ, ಆಚೆ ಬಂದ, ಇವರು ಬರ್ತಾ ಇದ್ರು. ಅದಕ್ಕೆ ಮುಂಚೆ ಲೇಡೀಸ್ ಎಲ್ಲ ವಿಡಿಯೋ ಮಾಡಿದ್ದಾನೆ, ಪ್ಲಸ್ ಇವ್ರದ್ದು ಮಾಡಿದ್ದಾನೆ. ಮಾಡೋವಾಗ ಮಾಡ್ಬಿಟ್ಟು ಇನ್ನೇನು ಹೊರಗಡೆ ಬರ್ತಾ ಇದ್ರು, ಲೇಡೀಸು ಮೇಡಮ್ ನೋಡ್ಬಿಟ್ಟಿದ್ದಾರೆ. ವಿಡಿಯೋ ನೋಡ್ಬಿಟ್ಟು ಯಾಕೆ ವಿಡಿಯೋ ಮಾಡ್ತೇನೆ ಅಂತ ಕೇಳಿದ್ದಾರೆ. ಅದಕ್ಕೆ ತಳ್ಳಿದ್ದಾರೆ ಇವ್ರನ್ನ. ಆಮೇಲೆ ಇವ್ರನ್ನೂ ತಳ್ಳಿದ್ದಾರೆ. ತಳ್ಳಿಬಿಟ್ಟು ಬಿದ್ದೋಗ್ಬಿಟ್ಟಿದ್ದಾನೆ ಅವನು. ಬಿದ್ದಿದ ತಕ್ಷಣ ಪಾಪ ಇವರಿಬ್ರು ಬಿದ್ದೋಗ್ಬಿಟ್ರು. ಇವ್ನು ಓಡೋಗ್ಬಿಟ್ಟ. ಕರೆಕ್ಟಾಗಿ ಇಲ್ಲಿವರೆಗೂ ಬಂದಿದ್ದಾನೆ. ಸೆಕ್ಯೂರಿಟಿ ಹಿಡಿದಿದ್ದಾರೆ, ಯಾರು ಹಿಡಿದು ಸಿಗ್ಲಿಲ್ಲ. ಆಮೇಲೆ ನಮ್ಮ ಹುಡುಗನ ಹಿಡ್ಕೊಂಡಿದ್ದಾರೆ ಇವರು ಮತ್ತು ಇನ್ನೊಬ್ಬ ಹುಡುಗ ಇಬ್ರು ಸೇರಿ ಹಿಡ್ಕೊಂಡಿದ್ದಾರೆ. ಇವಾಗ ಲಾಕ್ ಹಾಕಿದ್ದಾನೆ. ಸೀದಾ ರೈಲ್ವೆ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ವಿ, ಕರ್ಕೊಂಡು ಹೋಗ್ತಾ ಇದ್ವಿ. ಮೇಡಮ್ ಅವ್ರು ಹೋಗಿದ್ದಾರೆ, ಮೇಡಮ್ ಕಂಪ್ಲೇಂಟ್ ಕೊಡ್ತಾರೆ.